ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಸಮಸ್ತ ವೇಣುಗ್ರಾಮ ಪುರೋಹಿತ ಸಂಘಟನೆಯ ವತಿಯಿಂದ ಸಂಘದ ಕಾರ್ಯಕರ್ತನಾದಂತಹ ನಾನು ಸಂತೋಷ್ ಆಚಾರ್ಯ ಜೋಶಿ ಈ ಮೂಲಕ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ನಾವಿಲ್ಲಿ ಈ ಒಂದು ಜ್ಯೇಷ್ಠ ಮಾಸದ ಅಮಾವಾಸ್ಯೆಯ ದಿವಸ ಈ ಒಂದು ಉತ್ತಮವಾದಂತಹ ಪರ್ಜನ್ಯ ವೃಷ್ಟಿಯ ಸಲುವಾಗಿ ಉತ್ತಮವಾದಂತಹ ಮಳೆ ಬೆಳೆ ಇತ್ಯಾದಿಗಳೆಲ್ಲವೂ ಕಾಲಕಾಲಕ್ಕೆ ಆಯಾ ಪ್ರದೇಶಗಳಲ್ಲಿ ಆಗಬೇಕು ಮತ್ತು ಭಗವಂತನ ಅನುಗ್ರಹದಿಂದ ಸಮಸ್ತವೂ ಮಂಗಲವಾಗಿ ನಡಿಬೇಕು ಅಂತಂತಂದ್ರೆ ಆ ಭಗವಂತನ ಕೃಪಾದೃಷ್ಟಿ ನಮ್ಮೆಲ್ಲರ ಮೇಲೆ ಆಗಲಿಕ್ಕೆ ಆಗುವುದು ಬಹಳ ಅವಶ್ಯಕವಾಗಿದ್ದದೆ. ಆ ನಿಮಿತ್ತವಾಗಿ ನಾವು ಇವತ್ತಿನ ದಿವಸ ವೇಣುಗ್ರಾಮ ಪುರೋಹಿತ ಸಂಘಟನೆಯ ವತಿಯಿಂದ ಬೆಳಗಾವಿಯ ಮಹಾದೇವಗಲ್ಲಿ ಮಹಾದೇವ ಮಂದಿರದಲ್ಲಿ ಈ ಒಂದು ಮಹಾರುದ್ರದ ಆಯೋಜನವನ್ನು ಮಾಡಿದ್ದೇವೆ. ಒಂದು ಎಲ್ಲರಿಗೂ ಉತ್ತಮವಾದಂತಹ ಮಳೆ ಬೆಳೆ ಆಯುರ್ ಆರೋಗ್ಯ ಎಲ್ಲವೂ ಪ್ರಾಪ್ತ ಆಗುವುದರ ಸಲುವಾಗಿ ನಾವು ಈ ಒಂದು ಮಹಾರುದ್ರದ ಅನುಷ್ಠಾನವನ್ನು ಮಾಡಿದ್ದೇವೆ. ನಾನು ಈ ಮುಖಾಂತರವಾಗಿ ತಮ್ಮ ವೇಣುವಾಹಿನಿ ಈ ಚಾನಲ್ ಮುಖಾಂತರವಾಗಿ ಸಮಸ್ತ ಗ್ರಾಮವಾಸಿಗಳಿಗೆ, ಸಮಸ್ತ ದೇಶವಾಸಿಗಳಿಗೆ ಕಲ್ಯಾಣವಾಗಲಿ ಅಂತ ಹೇಳ್ತಾ, ಮಹಾರುದ್ರ ಅನುಷ್ಠಾನ ಅಂತ ಹೆಸರಿದಕ್ಕೆ. ಇದರಲ್ಲಿ ಲಘುರುದ್ರ ಮತ್ತು ಮಹಾರುದ್ರ ಅಂತ ಹೇಳಿ ಅತಿರುದ್ರ ಈ ಥರದ ಪ್ರಕಾರಗಳಿರ್ತವೆ. ಲಘುರುದ್ರ ಅಂತಂತಂದರೆ 11 ರುದ್ರ ಅನುವಾಕಗಳ ಒಂದು ಮಂತ್ರಗಳ ಪಠಣೆ ಇರ್ತದೆ. ಅದ್ರ ನಮಕ್ ಮತ್ತು ಚಮಕ್ ಅಂತ ಎರಡೂ ಸೇರಿ ಆ ಒಂದು ಅನುಷ್ಠಾನವನ್ನು ಮಾಡಲಾಗ್ತದೆ. ಅದರ ಜೊತೆ ಜೊತೆಗೆ ಮಹಾರುದ್ರ ಅಂದರೆ ಅದಕ್ಕಿಂತನೂ ದೊಡ್ಡ ಪ್ರಮಾಣದಲ್ಲಿರ್ತದೆ, ಸರಿಸುಮಾರು ಒಂದು 6 ಗಂಟೆಗಳ ಕಾಲ ನಡೆಯುವಂಥದ್ದು. ಅತಿರುದ್ರ ಅಂದರೆ ಇನ್ನೂ ಹೆಚ್ಚಿನ ದೊಡ್ಡ ಪ್ರಮಾಣದಲ್ಲಿರ್ತದೆ. ಎಷ್ಟೆಷ್ಟು ಹೆಚ್ಚು ಅನುಷ್ಠಾನವನ್ನು ಮಾಡ್ತಾವೋ ಅಷ್ಟು ಭಗವತ್ ಪ್ರೀತಿ ನಮ್ಮ ಮೇಲೆ ಉಂಟಾಗಿ ಅವನ ಕಾರುಣ್ಯ, ಅವನ ಕೃಪಾದೃಷ್ಟಿ ನಮ್ಮ ಮೇಲೆ ಬೀಳ್ತದೆ ಅನ್ನೋದ್ರೊಳಗೆ ಯಾವುದೇ ಸಂಶಯ ಇಲ್ಲ. ನಮ್ಮ ವೇಣುಗ್ರಾಮ ಪುರೋಹಿತ ಸಂಘಟನೆಯ ವತಿಯಿಂದ ಉತ್ತಮವಾದಂತಹ ಕಾರ್ಯಕ್ರಮಗಳನ್ನು ಅನೇಕವನ್ನು ನಾವು ನಡೆಸ್ತೇವೆ. ಪ್ರತಿ ವರ್ಷ ನಾವು ಬಡ ವಿದ್ಯಾರ್ಥಿಗಳಿಗೆ ಒಂದು ಪುಸ್ತಕ ವಿತರಣೆ ಇರಬಹುದು, ಅಥವಾ ಒಂದು ಧಾರ್ಮಿಕ ಶಿಬಿರಗಳಿರಬಹುದು, ಸಂಧ್ಯಾವಂದನೆ ಶಿಬಿರ ಇರಬಹುದು ಅಥವಾ ಮಂತ್ರಗಳ ಶಿಬಿರ ಇರಬಹುದು. ಯಾರು ಇಚ್ಛುಕ ವಿದ್ಯಾರ್ಥಿಗಳಿರ್ತಾರೋ, ಕೇವಲ ವಿದ್ಯಾರ್ಥಿಗಳಂತಷ್ಟೇ ಅಲ್ಲ, ಆಬಾಲ ವೃದ್ಧರ ಸಲುವಾಗಿ ಯಾವುದೇ ವೈಷ್ಣವರು ಬಂದರೂ ಸಹಿತ ನಮ್ಮಲ್ಲಿ ಪುರೋಹಿತರು ಅವರಿಗೆ ಸಂಪೂರ್ಣ ನಿಶ್ಶುಲ್ಕವಾಗಿ ಈ ಮಂತ್ರಗಳ ಒಂದು ಕಲಿಕೆಯನ್ನು ಕಲಿಸಲಿಕ್ಕೆ ತಯಾರಾಗಿರ್ತಾರೆ. ಒಂದು ಸಂಸ್ಕಾರ ಶಿಬಿರವನ್ನು ನಾವು ಪ್ರತಿ ವರ್ಷವೂ 15 ದಿನಗಳ ಕಾಲ ಆಯೋಜನೆ ಮಾಡ್ತೇವೆ. ಅದು ವಿಶೇಷವಾಗಿ ಮೇ ತಿಂಗಳಿನಲ್ಲಿ ಆಯೋಜನೆ ಮಾಡ್ತೀವಿ. ಯಾಕಂತಂತಂದರೆ ಆವಾಗ ಈ ಸಾಲಿಗೀಲಿಗೆಲ್ಲ ರಜೆ ಇರ್ತದೆ ಮತ್ತು ಯಾರೂ ಬಿಸಿಲದಿಂದೊಳಗೆ ಆ ಕಡೆ ಈ ಕಡೆ ಹೋಗೋದ್ರ ಬದಲು ಒಂದು ಸಂಸ್ಕಾರ ಶಿಬಿರಗಳಿಗೆ ತಾವು ಉಪಲಬ್ಧರಾದರೆ, ತಾವು ಅಟೆಂಡ್ ಆದರೆ ತಮಗೂ ಎಲ್ಲರಿಗೂ ಒಂದು ಒಳ್ಳೆಯದಾಗ್ತದೆ. ಈ ಮುಖಾಂತರವಾಗಿ ತಾವು ವೇಣುಗ್ರಾಮದ ಪುರೋಹಿತ ಸಂಘಟನೆಯ ಒಂದು ಪ್ರಯೋಜನವನ್ನು ಪಡ್ಕೊಳ್ಬಹುದು ಅಂತ ತಿಳಿಸ್ಲಿಕ್ಕೆ ಬಯಸ್ತೀನಿ. ಈ ಒಂದು ಹೊಸತನ ಅನ್ನೋದು ಪ್ರತಿಯೊಂದು ವಿಭಾಗದಲ್ಲೂ ಬರಬೇಕು. ಅದು ನಮ್ಮ ಪೀಳಿಗೆಯವರಲ್ಲೂ ನಾವು ನೋಡ್ಲಿಕತ್ತೀವಿ. ಆದರೆ ಪ್ರಾಚೀನತೆಯನ್ನು ನಾವು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡುವ ಹಂಗಿಲ್ಲ. ಯಾಕಂತಂತಂದರೆ ನೋಡ್ರಿ, ನಮ್ಮ ತಂದೆ, ಅಜ್ಜ, ಮುತ್ತಜ್ಜ, ಹಿರಿಯರು ಏನೇನೇನೇನೇನೇನು ಅವರು ಆಚರಣೆಗಳನ್ನ ಮಾಡ್ತಾ ಬಂದಿದ್ದಾರೋ ಎಲ್ಲವೂ ಶಾಸ್ತ್ರಶುದ್ಧ ರೀತಿಯಂಥವು. ಆ ಶಾಸ್ತ್ರಶುದ್ಧ ರೀತಿಯಿಂದ ಇದ್ದಂತಹ ಆಚರಣೆಗಳನ್ನು ನಾವು ಎಷ್ಟೆಷ್ಟು ಆಚರಣೆಗಳನ್ನ ನಾವು ಆಚರಣೆ ಮಾಡ್ತೀವೋ ಅಷ್ಟಷ್ಟು ನಾವು ಒಳ್ಳೆ ರೀತಿಯಿಂದ ಬದುಕಲಿಕ್ಕೆ ಸಾಧ್ಯ ಅದೇ. ಈಗ ನಾವು ಒಂದು ಮಾಡರ್ನೈಸ್ ಅನ್ನುವಂಥ ಒಂದು ಹೆಸರಿನೊಳಗೆ ಬೇಕಾದ್ದು ಬೇಡದ್ದು ಇತ್ಯಾದಿಗಳೆಲ್ಲ ಒಂದು ತಿನ್ನುವಂಥದ್ದು ಇರ್ಬೋದು, ಅಥವಾ ಮತ್ತಿನ್ಯಾವುದಾದ್ರೂ ಇರ್ಬೋದು, ಅಥವಾ ಕೇವಲ ಒಂದು ಮೊಬೈಲ್ ಗೀಳನ್ರಿ ಅಥವಾ ಮತ್ತಿನ್ಯಾವುದರೇ ಒಂದು ವಿಷಯಗಳನ್ರಿ, ಅಂಥದ್ದಕ್ಕೆ ಬಲಿ ಹೋಗದೆ ನಮ್ಮ ಪ್ರಾಚೀನತೆ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರಗಳು ನೋಡಿ, ಸಂಸ್ಕಾರಗಳು ಎಲ್ಲಿಂದ ಶುರು ಆಗಬೇಕು ಅಂತಂತಂದ್ರೆ ಅದು ನಮ್ಮ ಮನೆಯಿಂದ ಶುರು ಆಗಬೇಕು. ಮರಾಠಿ ಒಳಗೊಂದು ಗಾದಿ ಮಾತದೆ, ಎಲ್ಲರಿಗೂ ಶಿವಾಜಿ ಬೇಕು, ಆದರೆ ನನ್ನ ಮನೆಯೊಳಗೆ ಬೇಡ, ಶೇಜಾರಾಚ ಘರಿ, ಹೌದಾ?
बाजूच्या घरात शिवाजी पाहिजे, तुमच्या घरात नको.
ಹಾಂ, ಶಿವಾಜಿ ಜನ್ಮಾಲ ಯಾವೇ ತರ ಶೇಜಾರಾಚ ಘರಿ, ಹೌದಾ? ತರ್ ಅಂತ ಆ ಥರದಿಂದ ಒಂದು ಮನಸ್ಥಿತಿ ಆಗಲಾರ್ದೆ ಏನಿರಬೇಕು ಅಂತಂದರೆ, ಇದು ನನ್ನ ಸಂಸ್ಕಾರ, ಇದು ನನ್ನ ಧರ್ಮ, ಇದನ್ನು ನಾನು ಕಾಪಾಡಿದರೆ ಧರ್ಮೋ ರಕ್ಷತಿ ರಕ್ಷಿತಃ ಅನ್ನುವಂಥ ಒಂದು ವಾಕ್ಯಕ್ಕೆ ಒಂದು ಬೆಲೆ ಬರ್ತದೆ. ಆ ವಾಕ್ಯದಂತೆ ನಾವೆಲ್ಲರೂ ನಡಿಬೇಕು ಅನ್ನೋದೇ ಒಂದು ಉದ್ದೇಶ. ನಾವು ಸಂಸ್ಕಾರ ಶಿಬಿರವನ್ನು ನಡೆಸೋದು ಇದೇ ಕಾರಣಕ್ಕೆ. ಸಮಾಜದ ಪ್ರತಿ ಹಂತದ ಪ್ರತಿ ವರ್ಗದವರಿಗೂ ಈ ಒಂದು ಸಂಸ್ಕಾರ ಶಿಬಿರ ಇರ್ತದೆ. ಆ ಮಂತ್ರಗಳ ಅರ್ಥ ಏನು, ಯಾಕೆ ನಾನು ಮಂತ್ರಗಳನ್ನ ಹೇಳಬೇಕು, ಅದೆಲ್ಲವನ್ನು ಆ ಸಂಸ್ಕಾರ ಶಿಬಿರಗಳಲ್ಲಿ ಹೇಳ್ತೀವಿ. ಆ ಮಂತ್ರಗಳ ಅರ್ಥವನ್ನು ತಿಳ್ಕೊಂಡು ಆ ಅನುಷ್ಠಾನವನ್ನು ಮಾಡಿದರೆ ಅವನಿಗೆ ಜಾಸ್ತಿ ಫಲ ಸಿಗೋದ್ರೊಳಗೆ ಯಾವುದೇ ಸಂಶಯ ಇಲ್ಲ.
ಜೀವನದಲ್ಲಿ ಸಕ್ಸಸ್ ಆಗುತ್ತೆ, ಯಶಸ್ವಿ ಜೀವನ ನಡೆಸ್ತಾನಂತೀರ.
ಯಶಸ್ವಿ ಜೀವನ ನಡೆಸಲಿಕ್ಕೆ ಅವನಿಗೊಂದು ಈ ಮಂತ್ರಗಳು ಅಥವಾ ಒಂದು ದೇವತಾ ಉಪಾಸನೆಗಳು ಅಥವಾ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಇದೇ ನಮ್ಮನ್ನು ರಕ್ಷಿಸ್ಲಿಕ್ಕೆ ಸಾಧ್ಯತೆ. ಎಷ್ಟು ನಾವು ಸಾಂಪ್ರದಾಯಿಕರಾಗಿರ್ತೇವೋ ಅಷ್ಟು ನಮ್ಮ ಧರ್ಮ ರಕ್ಷಣೆ ಆಗ್ತದೆ. ಧರ್ಮೋ ರಕ್ಷತಿ ರಕ್ಷಿತ, ಧರ್ಮ ರಕ್ಷಣೆ, ನಾವು ಅದನ್ನು ರಕ್ಷಣೆ ಮಾಡಿದರೆ ಅವಶ್ಯವಾಗಿ ಧರ್ಮ ನಮ್ಮ ಕಣ್ಣು ನೋಡ್ತದೆ, ಅದು ಏನೂ ಸುಳ್ಳಿಲ್ಲ.
ನಾವು ರಕ್ಷಣೆ ಆಕ್ಕೇವು, ನಾವು ರಕ್ಷಣೆ ನಾವು.
ಈ ಅನಾವೃಷ್ಟಿ ಅನ್ನೋದು ಉಂಟಾದರೆ, ಎಲ್ಲ ಕಡೆ ಒಂದು ಜಲಕ್ಷಾಮ ಉಂಟಾದರೆ ಒಂದು ಬೆಲೆ ಏರಿಕೆ ಇತ್ಯಾದಿಗಳೆಲ್ಲ ಆಗ್ತವೆ. ಅಂತ ಒಂದು ಬೆಲೆ ಏರಿಕೆಗಳಿಂದ ಸಮಸ್ತರಿಗೂ ಈ ಒಂದು ತೊಂದರೆಗಳಾಗ್ತವೆ ಅನ್ನೋದಕ್ಕೆ ನಾವು ಅದನ್ನು ಆಗಬಾರದು ಅನ್ನೋ ಉದ್ದೇಶಕ್ಕೆ ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಮಳೆ ಒಂದು ಸುಭಿಕ್ಷವಾಗಿ, ಮಳೆ ಒಂದು ಸಮೃದ್ಧಿಯಾಗಿ ಆದರೆ ಸಂಪೂರ್ಣ ಜಗತ್ತು ಸುಖ ಪಡುತ್ತದೆ. ಅದರಿಂದ ನಾವು ಈ ಕಾರ್ಯಕ್ರಮ ಮಾಡ್ತೀವಿ.
ಸುಮಾರು ಎಷ್ಟು ಜನ ಇಲ್ಲಿ ಪುರೋಹಿತರು ಕೂಡಿ ಇದು ಮಾಡ್ತಾರೆ?
ನಾವು ಇವತ್ತಿನ ದಿವಸ ಇಲ್ಲಿ 33ಕ್ಕಿಂತಲೂ ಹೆಚ್ಚು ಪುರೋಹಿತರು ಸೇರಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಎಲ್ಲರೂ ಬೆಳಗಾವದವರು.
ಎಲ್ಲ ಬೆಳಗಾವದವರ?
ಬೆಳಗಾವಿ ಹಾಗೂ ಖಾನಾಪುರದ ಕೆಲವರು ಇದರಲ್ಲಿ ಸೇರ್ಪಡೆಯಾಗಿದ್ದಾರೆ. ಖಾನಾಪುರದ್ದು ನಮ್ಮದೊಂದು ಪುರೋಹಿತರ ತಂಡ ಇದೆ. ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಒಟ್ಟು ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾರೆ.
ಲೋಕ ಕಲ್ಯಾಣ, ಒಟ್ಟಾರೆ ಲೋಕ ಕಲ್ಯಾಣಕ್ಕಾಗಿ, ಕೇವಲ ಬೆಳಗಾವಿ ಅಷ್ಟೇ ಅಲ್ಲ, ಸಮಸ್ತ ಒಂದು ಹಿಂದೂಸ್ತಾನ, ಸಮಸ್ತ ಲೋಕ ಕಲ್ಯಾಣ ಸಲುವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ.
ತಮ್ಮ ಪರಿಚಯ ಸರ್?
ಸಂತೋಷಾಚಾರ್ಯ ಜೋಶಿ ಅಂತ.
आपल्या समस्त वेणुग्राम पुरोहित संघटनातर्फे आज अमावस्यानिमित्त जनकल्याणार्थ सुपर्जन्यवृष्टी आणि सगळ्यांना सुखसमृद्धीसाठी आज आपण वेणुग्राम पुरोहित संघटना बेळगावच्या वतीनं एक रुद्र अनुष्ठान आयोजले आहे. सगळीकडे चांगलं वृष्टी होऊ देत आणि जनकल्याणार्थ हे आयोजन केले आहे. प्रत्येक वर्षाप्रमाणे ह्या वर्षी आम्ही आयोजन केले आहे.